ಒಂದು ಪುಟ್ಟ ಮನೆ ಇದೆ ಅಂದರೆ, ಪುಟ್ಟ ಜಾಗ ಇದೆ ಅಂದರೆ ಬಾಳೆಗಿಡ ಇರಲೇಬೇಕು. ಬಾಳೆಗಿಡ ಒಂದಿದ್ದರೂ ತುಂಬ ಬಾಳೆಗಿಡ ಆಗುತ್ತೆ. ಅದರದ್ದು ಕೊನೆ ನಂತರ ಒಂದು ದಿಂಡು ಅಂತ ಸಿಗತ್ತೆ. ಆ ದಿಂಡಿಂದ ಒಂದು ಇಡ್ಲಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದರ ಉಪಯೋಗನೂ ಕೂಡ ನಾನು ಇವತ್ತು ಹೇಳ್ತೀನಿ. ಇಡ್ಲಿಯನ್ನು ಹೇಗೆ ಮಾಡ್ಬೋದು ಅಂತಲೂ ಹೇಳ್ತೀನಿ. ತುಂಬ ಚೆನ್ನಾಗಿರುವ ಇಡ್ಲಿಯೂ ರೆಡಿ ಆಗುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರತ್ತೆ. ಎಲ್ಲರೂ ತಿನ್ಬೋದು. ವರ್ಷಕ್ಕೆ ಒಂದು ಸಲ ನಾವು ತಿಂದರೆ ಎಷ್ಟೋ ನಮ್ಮ ಆರೋಗ್ಯ ಚೆನ್ನಾಗಿರತ್ತೆ, ಹೆಲ್ತು ಕೂಡ ಚೆನ್ನಾಗಿ ಇಟ್ಕೋಬೋದು. ಹಾಗೆ ನಾನು ಒಂದು ಗ್ಲಾ ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಾಳೆದಿಂಡನ್ನು ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ. ಇದಕ್ಕೆ ಬೇರೆ ಯಾವುದೇ ಸಾಮಾನನ್ನು ಹಾಕಬಾರ್ದು. ಇವಿಷ್ಟೇ ಹಾಕಿದರೆ ಬಾಳೆದಿಂಡಿನ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿ ಆಗತ್ತೆ. ಹಾಗೆ ನಿಮಗೇನಾದರೂ ಸ್ವೀಟಾಗಿ ಮಾಡಬೇಕು ಅಂದರೆ ಬೆಲ್ಲನೂ ಕೂಡ ಹಾಕಿ ಮಾಡ್ಬೋದು, ಅದು ತುಂಬ ಚೆನ್ನಾಗಿರತ್ತೆ. ಎರಡು ಗ್ಲಾಸು ಅಕ್ಕಿಯನ್ನು ತಗೊಂಡಿದ್ದೀನಿ ಅಲ್ವಾ, ನೀರಲ್ಲಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಮಿಕ್ಸಿಗೆ ಹಾಕೋತೀನಿ. ಮಿಕ್ಸಿಗೆ ಹಾಕೋದು ಅಂದರೆ ತುಂಬ ಕಡಿ ಕಡಿ ಆಗಬಾರ್ದು, ಜಸ್ಟ್ ರವ ರವ ಥರ ಇರಬೇಕು ಅಷ್ಟೇ. ತುಂಬ ನೈಸು ಆಗಬಾರ್ದು, ಕಡಿ ಕಡಿನೂ ಆಗಿರಬಾರ್ದು. ಹಾಗೆ ರುಬ್ಬಿ ಉಪ್ಪನ್ನು ಹಾಕಿ ತಿರುವಿ ಇಟ್ಕೊಂಡಿದ್ದೀನಿ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಹೊಡಿಬೇಕು. ಯಾಕೆ ಗೊತ್ತಾ, ಈಗ ನಾನು ಯಾವ ಟೈಮಲ್ಲಿ ಮಾಡ್ತಾಯಿದ್ದೀನಿ ಗೊತ್ತಾ, ಮಳೆಗಾಲದಲ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ಉಪ್ಪು ಹಾಕಿ ಸರೀ ತಿರುಗಿಸಿದ್ದೀನಿ. ಮಳೆಗಾಲ ಇಲ್ಲ, ಬೇಸಿಗೆ ಅಂದರೆ ಹಾಗೇ ಇಟ್ಟುಬಿಡಬೇಕು, ಓಕೆನಾ? ಅಂದರೆ ಈಗ ಸ್ವಲ್ಪ ಹಿಟ್ಟು ಉಬ್ಬೋದೆಲ್ಲ ಸ್ವಲ್ಪ ಕಡಿಮೆ ಅಲ್ವಾ, ಹಾಗಾಗಿ ಉಪ್ಪು ಹಾಕಿ ತಿರ್ಸಿಟ್ಕೊಂಡ್ರೆ ಬೆಳಿಗ್ಗೆ ಆಗೋ ತನಕ ಸ್ವಲ್ಪ ಹಿಟ್ಟು ಕೂಡ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗೆ ಬಾಳೆ ಎಲೆನೂ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಹಳದಿ ಎಲೆ, ಅರಿಶಿನ ಎಲೆ, ಇದು ನಿಮ್ಮಲ್ಲಿ ಇದ್ದರೆ ಅರಿಶಿನ ಎಲೆ ಹಾಕಿ, ಅದ್ರದ್ದು ಘಮನೂ ಬರುತ್ತೆ. ಬಾಳೆ ಎಲೆ ಹಾಕಿದ್ರಂತೂ ಅದ್ರದ್ದು ಘಮನೇ ಒಂದು ರೀತಿ ಇರುತ್ತೆ. ನಾನು ಕೆಳಗಡೆ ಮೊದಲು ಬಾಳೆ ಎಲೆ ಹಾಕ್ತೀನಿ, ನಂತರ ಒಂದಿಷ್ಟು ಅರಿಶಿಣ ಎಲೆ ಇತ್ತು ನಮ್ಮ ಮನೇಲಿ, ಹಾಗಾಗಿ ಅದನ್ನು ಹಾಕ್ತಾ ಇದ್ದೀನಿ, ಹಾಕಿದ್ದೀನಿ. ಈ ರೀತಿ ರೆಡಿ ಮಾಡ್ಕೋಬೇಕು, ಎಲ್ಲೂ ಹಿಟ್ಟು ಜಾರ್ಕೊಳ್ಳಲ್ಲ, ಓಕೆನಾ? ಹಾಗೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದು ನೀರು ಚೆನ್ನಾಗಿ ಬಿಸಿ ಆಗಬೇಕು. ನಂತರ ಹಿಟ್ಟನ್ನು ಹಾಕ್ತಾ ಇದ್ದೀನಿ ನೋಡಿ. ಹಿಟ್ಟು ಈ ರೀತಿ ಇರಬೇಕು, ತುಂಬ ನೀರು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈ ರೀತಿ ಇದ್ರೇ ಅದು ಚೆನ್ನಾಗೇ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಇದು ಯಾವುದಕ್ಕೆ ಉಪಯೋಗ ಅಂದರೆ, ನಮ್ಮ ಹೊಟ್ಟೆಯಲ್ಲಿ ಕೂದಲು ಸೇರಿರತ್ತೆ ಅಲ್ವಾ, ಹೇಗೋ ಏನೋ ಯಾವಾಗೋ ಸೇರಿರತ್ತೆ, ನಮಗೆ ಗೊತ್ತು ಗೊತ್ತಿಲ್ಲದೇ ಸೇರಿರುತ್ತಲ್ವ. ಆ ಕೂದಲು ಸೇರಿದರೆ ನಾನಾ ರೀತಿಯ ತೊಂದರೆನೂ ಬರುತ್ತೆ. ಅಂತಹ ತೊಂದರೆ ಬಂದಾಗ ತುಂಬ ತ್ರಾಸಾಗತ್ತೆ ಅಲ್ವಾ. ಈ ರೀತಿ ನಾವು ವರ್ಷಕ್ಕೆ ಒಂದು ಸಲ ಅಲ್ಲ, ಹತ್ತು ಸಲನೂ ತಿನ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ವರ್ಷಕ್ಕೆ ಒಂದು ಸಲ ಅಂತೂ ಹಿರಿಯವರು ಹೇಳ್ತಾರೆ ತಿನ್ನಲೇಬೇಕು ಅಂತ. ಹಾಗಾಗಿ ಇದನ್ನು ತಿನ್ನಬೇಕು, ಹೊಟ್ಟೆಯಲ್ಲಿರೋ ಕೂದಲು ಹೊರಟೋಗುತ್ತೆ. ಹಾಗೆ ನಾನು ಇಲ್ಲಿ ಚಟ್ನಿಯನ್ನು ಮಾಡ್ತಾ ಇದ್ದೀನಿ, ಪುದೀನ ಚಟ್ನಿ. ಕೊತ್ತಂಬರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೇವಿನ ಎಲೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಣ್ಣ ಹುಣಸೆ ಹಣ್ಣು, ನಂತರ ಮೆಣಸಿನ್ಕಾಯಿ ಒಂದು, ಖಾರ ಮೆಣಸಿನ್ಕಾಯಿ ಎರಡು, ಖಾರ ಇಲ್ಲದೆ ಇರೋದು ಎರಡು ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ ಇಷ್ಟು ಹಾಕಿ ಚಟ್ನಿ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಈ ರೊಟ್ಟಿಗೆ ಈ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಹಾಗೆ ನಾವು ಏನಾದರೂ ಒಂದು ಕಾಳೆಲ್ಲ ತಿಂತೀವಿ ಅಲ್ವಾ, ಸ್ವಲ್ಪ ದೊಡ್ಡ ಕಾಳು ಅಂತಲೇ ಇಟ್ಕೊಳ್ಳಿ, ಗಟ್ಟಿಯಾಗಿರೋ ಕಾಳು, ಅದು ಏನಾಗುತ್ತೆ ಗೊತ್ತಾ, ನಮ್ಮ ಹೊಟ್ಟೆಲಿ ಒಂದು ಸೈಡ್ ಎಲ್ಲಾದರೂ ಕುಂತಿರತ್ತೆ, ಅಥವಾ ಕಾಳೆಲ್ಲ ಜ ಈ ಚಿಕ್ಕ ಮಕ್ಕಳು ನೋಡಿ ಎಷ್ಟೋ ಸಲ ಜಗಿಯಲ್ಲ, ಹಾಗೇ ನುಂಗಿಬಿಡ್ತಾರಲ್ವ. ಅಂಥ ಸಂದರ್ಭದಲ್ಲಿ ಈ ರೀತಿ ರೊಟ್ಟಿ ಎಲ್ಲ ತಿಂತಾಯಿದ್ರೆ, ಅವಾಗವಾಗ ತಿಂತಾಯಿದ್ರೆ ಹೊಟ್ಟೆ ಫುಲ್ ಕ್ಲೀನ್ ಆಗತ್ತೆ, ಓಕೆನಾ? ಎಲ್ಲೆಲ್ಲಿ ಕಾಳೆಲ್ಲ ಸಂದು ಸಂದಿಯಲ್ಲಿ ಇದೆ ಅದೆಲ್ಲ ಹೊರಟೋಗತ್ತೆ ಒಂದು. ನಂತರ ಅಜೀರ್ಣ ಶಕ್ತಿ ಇರುವವರಿಗೂ ಕೂಡ ಜೀರ್ಣ ಆಗುವ ಶಕ್ತಿ ಆಗತ್ತೆ, ಹೊಟ್ಟೆಯಲ್ಲಿರೋದೆಲ್ಲ ಫುಲ್ ಕ್ಲೀನ್ ಆಗತ್ತೆ. ಕೂದಲಂತೂ ಹೊರಟೋಗತ್ತೆ ಅಂದಮೇಲೆ ನೀವೇ ಅರ್ಥ ಮಾಡ್ಕೊಳ್ಳಿ, ನಮ್ಮ ಹೊಟ್ಟೆ ಫುಲ್ ಕ್ಲೀನ್ ಆಗತ್ತೆ ಅಂತ. ಮೂಲೆ ಮೂಲೆಯಲ್ಲಿ ಇರೋದು ಏನೇನು ಇದೆ ನೋಡಿ, ಎಲ್ಲಾದರೂ ಒಂದು ಕಾಳು ಏನೋ ಒಂದು ತಿಂತೀವಿ ಅಲ್ವ, ಎಲ್ಲೋ ಒಂದು ಕಡೆ ಸೇರಿರತ್ತೆ, ಅದೆಲ್ಲ ಹೊರಟೋಗತ್ತೆ. ಹಾಗೆ ಇಡ್ಲಿನೂ ಕೂಡ ಆಯಿತು, ಚಟ್ನಿನೂ ಕೂಡ ಆಯಿತು. ನಮ್ಮ ಕರಳಲ್ಲಿ ತಲೆ ಕೂದಲು ಸುತ್ತ ಹೊಡೆದು ಹೊಡೆದು ಇದ್ದರೂ ಕೂಡ ಹೊರಟೋಗತ್ತೆ ಅಂದರೆ ಇದರಲ್ಲಿ ಎಷ್ಟು ಪವರ್ ಇರ್ಬೋದು ಅಲ್ವಾ. ಕರಳಲ್ಲಿರೋ ಏನೇ ಒಂದರೂ ಗಟ್ಟಿಯಾಗಿರುವ ಕಾಳು ಏನಾದರೂ ತಿಂತೀವಿ, ಅಥವಾ ಏನೋ ಒಂದು ಏನೋ ಒಂದು ಹೊಟ್ಟೆಗೆ ಹೋಗಿರುತ್ತೆ ಗಟ್ಟಿಯ ವಸ್ತು, ಅದು ಕೂಡ ಹೊರಗಾಕತ್ತೆ. ಅಂದರೆ ಎಷ್ಟು ಪವರ್ ಇರ್ಬೋದಲ್ಲವ ಈ ಬಾಳೆದಿಂಡು, ಕೂದಲನ್ನೇ ಹೊರಗಾಕತ್ತೆ ಅಂದರೆ ಎಷ್ಟು ಪವರ್ ಇರ್ಬೋದು ಇದಕ್ಕೆ. ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ವರ್ಷದಲ್ಲಿ ಒಂದು ತಿಂಗಳಿಗೊಮ್ಮೆ ತಿಂದರೂ ಒಳ್ಳೆಯದೇ ಇದು, ಯಾವುದೇ ರೀತಿಯ ತೊಂದರೆ ಆಗಲ್ಲ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಓಕೆನಾ? ತುಂಬಾ ಚೆನ್ನಾಗಿರುವ ಆರೋಗ್ಯಕರವಾಗಿರುವ ಇಡ್ಲಿ ಅಂತ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.